ಹೆಲೋ ಎಲ್ರಿಗೂ, ಇವತ್ತಿನ recipe ಬಂದ್ಬಿಟ್ಟು ಕರ್ಬೂಜ ಹಣ್ಣಿನ juice. ಇದು ಹೋಟೆಲಲ್ಲಿ ಸಿಗೋ ಥರ ಹೇಗೆ ಮಾಡೋದಂತ ನೋಡುವ. ಇದು ಇಫ್ತಾರಿಗೆ ಕೂಡ ತುಂಬಾ ಚೆನ್ನಾಗಿ ಆಗುತ್ತೆ ಕುಡಿಲಿಕ್ಕೆ. ಮೊದಲನೇದಾಗಿ ಕರ್ಬೂಜಾನ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಕೆಲವರೇನು ಮಾಡ್ತಾರೆ ಅಂದರೆ ಸಿಪ್ಪೆಯನ್ನು ತೆಗೆದು ಅದಾದ ನಂತರ ಕಟ್ ಮಾಡ್ತಾರೆ, ಕಟ್ ಮಾಡಿ ಬೀಜಗಳನ್ನು ತೆಗಿತಾರೆ. ಆದರೆ ನನಗೆ ಈ ಮೆಥಡ್ ತುಂಬ ಸುಲಭ ಅಂತ ಅನಿಸುತ್ತೆ. ಸಿಪ್ಪೆ ತೆಗೆಯೋ ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ. ಈ ರೀತಿಯಾಗಿ ಅದರ ಬೀಜಗಳನ್ನೆಲ್ಲ ತೆಗೆದ್ಬಿಟ್ಟು ಎಲ್ಲ ಬೀಜಗಳನ್ನು ತೆಗೀರಿ, ಯಾಕಂದರೆ ಒಂದು ಬೀಜ ಉಳಿದ್ರೂ ಅದು ಕಹಿ ಆಗುತ್ತೆ juice. ಸೊ ಈ ರೀತಿಯಾಗಿ ನೋಡಿ ಎಲ್ಲ ಚೆನ್ನಾಗಿ ಬಂತು. ಇದಾದ ನಂತರ ಒಂದು ಸ್ಪೂನಿನ ಸಹಾಯದಿಂದ ನಿಮ್ಮ ಚೆನ್ನಾಗಿ ಅದನ್ನು ತೆಗಿಬೋದು. ಕರ್ಬೂಜ ಹಣ್ಣನ್ನು ಸುಲಭದಿಂದ ತೆಗಿಬೋದು. ಸುಮ್ಮನೆ ನಾವು ಸಿಪ್ಪೆಯನ್ನೆಲ್ಲ ತೆಗಿಲಿಕ್ಕೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಈ ರೀತಿ ಬೇಗನೆ ಮಾಡ್ಕೋಬೋದು. ಇದೆಲ್ಲವನ್ನು ತೆಗೆದು ಎಲ್ಲ ಪಲ್ಪನ್ನು ತೆಗೀರಿ. ನೋಡಿ ಚೆನ್ನಾಗಿ ಬಂತು ಎಲ್ಲನೂ. ಹಣ್ಣಾಗಿರೋ ತಗೊಂಡ್ರೆ ಜಾಸ್ತಿ ಟೇಸ್ಟ್. ಈಗ ಆ ನೀವು ತೆಗೆದಿರೋ ಹಣ್ಣನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ನಿಮಗೆ ರುಚಿಗೆ ಎಷ್ಟು ಬೇಕು ಅಷ್ಟು ಸಕ್ಕರೆಯನ್ನು ಹಾಕ್ಕೊಳ್ಳಿ. ಜಾಸ್ತಿ ಬೇಕಿದ್ದರೆ ಜಾಸ್ತಿ ಹಾಕ್ಕೋಬೋದು, ಕಮ್ಮಿ ಬೇಕಿದ್ದರೆ ಕಡಿಮೆಯೂ ಹಾಕ್ಕೋಬೋದು. ಈಗ ರುಬ್ಕೊಳ್ಳಿ, ಯಾಕಂದರೆ ಹಾಲು ಹಾಕೋದಕ್ಕಿಂತ ಮುಂಚೆನೇ ನೀವು ರುಬ್ಕೊಂಡ್ರೆ ಒಳ್ಳೆಯದು, ಚೆನ್ನಾಗಿ ರುಬ್ಬುತ್ತೆ. ಹಾಲು ಹಾಕಿದ ಮೇಲೆ ನೀವು ರುಬ್ಕೊಂಡ್ರೆ ಅದು ಸ್ವಲ್ಪ ಆದರೂ ಪೀಸ್ ಪೀಸಾಗಿ ಉಳಿಯುತ್ತೆ ಆ ಕರ್ಬೂಜ ಹಣ್ಣು. ಇದು ನೋಡಿ ಫುಲ್ ಫೈನ್ ಪೇಸ್ಟ್ ಆಗಿದೆ, ಚೆನ್ನಾಗಿ ರುಬ್ಬಿ ಬಂದಿದೆ. ಈಗ ಒಂದು ಕಪ್ನಷ್ಟು ಹಾಲನ್ನು ಇಲ್ಲಿ ಹಾಕ್ಕೊಂಡಿದ್ದೇನೆ. ಇದಾದ ನಂತರ ಸ್ವಲ್ಪ ಐಸ್ ಕ್ಯೂಬನ್ನು ಹಾಕ್ಕೊಳ್ಳಿ. ಬೇಕಿದ್ದರೆ ಮತ್ತೆ ಫ್ರಿಜ್ಜಲ್ಲಿಟ್ಟು ಕುಡಿಬೋದು, ಆದರೆ ಮೊದಲಿಗೆ ಐಸ್ ಹಾಕಿದರೆ ತಕ್ಷಣ ಕುಡಿಲಿಕ್ಕೆ ಆಗತ್ತೆ ಅಂತಷ್ಟೇ. ಈಗ ಒಂದು 2 ರೌಂಡ್ ಪಲ್ಸ್ ಮಾಡಿ ಸಾಕು, ತುಂಬ ಬ್ಲೆಂಡ್ ಮಾಡಬೇಕು ಅಂತೇನಿಲ್ಲ. ಆ ಹಾಲೆಲ್ಲ ಅದಕ್ಕೆ ಸೇರಿಕೊಂಡ್ರೆ ಆಯ್ತು. ಈಗ ತಂಪು ಬೀಜನ ಇಲ್ಲಿ ತಗೊಂಡಿದ್ದೇನೆ, ಒಂದು 2 ಸ್ಪೂನ್ನಷ್ಟು ಹಾಕಿ ಆ ಜ್ಯೂಸನ್ನು ನೋಡಿ ದಪ್ಪದಲ್ಲಿ ಬಂದಿದೆ, ತುಂಬ ಚೆನ್ನಾಗಾಗಿದೆ ಟೇಸ್ಟು. ಇದನ್ನು ಟ್ರೈ ಮಾಡಿ ಒಮ್ಮೆ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.